ನಮಸ್ಕಾರ. ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಮರ ಆಗಿದೆ, ಅದೆಲ್ಲ ನಿಮಗೂ ಗೊತ್ತಿದೆ. ಆದರೆ ಬೇರೆ ದೇಶದವರು ಬಿಡಿ, ನಮ್ಮ ದೇಶದಲ್ಲಿರುವವರೇ, ನಮ್ಮ ದೇಶದ ಒಳಗಡೆ ಇರುವವರೇ ಯುದ್ಧ ನಡೆದಿದ್ಯಾ, ಅದಕ್ಕೆ ಸಾಕ್ಷಿ ಏನಿದೆ, ಪುರಾವೆ ಏನಿದೆ, ದಾಖಲೆಗಳನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದರಲ್ಲೂ ಕೆಲವು ರಾಜಕೀಯ ನಾಯಕರಂತೂ 10 ವಿಮಾನವನ್ನು ಹಾರಿಸಿಬಿಟ್ರೆ ಸಾಕಾ, ಅದನ್ನ ಯುದ್ಧ ಅಂತ ಹೇಳ್ತೇವಾ ಅಂತ ಕೇಳುವ ಮಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ನಮ್ಮ ದೇಶದಲ್ಲಿರುವವರೇ ನಮ್ಮ ಸೇನೆಯ ಬಗ್ಗೆ ಈ ರೀತಿಯಾಗಿ ತುಚ್ಛವಾಗಿ ಮಾತನಾಡ್ತಾರೆ. ಆದ್ರೆ ಅಮೆರಿಕದ ಕೆಲ ಟಿವಿ ಚಾನೆಲ್ಗಳು ಭಾರತದ ಸೇನೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ, ಭಾರತೀಯ ಸೇನೆಯ ವಿಶೇಷತೆಗಳೇನು ಅನ್ನೋದನ್ನ ಅಮೆರಿಕದ ಕೆಲವು ಟಿವಿ ಚಾನೆಲ್ಗಳು ರಿಸರ್ಚ್ ಮಾಡಿ ಅಲ್ಲಿ ಪ್ರೆಸೆಂಟ್ ಮಾಡಿದೆ. ಅಮೆರಿಕದ ಟಿವಿ ಚಾನೆಲ್ಗಳು ಅಮೆರಿಕದಲ್ಲಿ ನಮ್ಮ ದೇಶದ ಸೇನೆಯ ಬಗ್ಗೆ ಏನು ಹೇಳಿದೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಭಾರತ ಅಂದ್ರೆ ನೀವು ಏನು ಅಂದ್ಕೊಂಡಿದ್ದೀರಾ? ಅತಿ ಹೆಚ್ಚು ಜನಸಂಖ್ಯೆ ಇರುವ ದೊಡ್ಡ ದೇಶ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ದೇಶ, ತರಹೇವಾರಿ ಸ್ಪೈಸಿ ಫುಡ್ಗಳು ಸಿಗುವಂತಹ ದೇಶ, ಪವಿತ್ರ ನದಿಗಳು, ವಿಭಿನ್ನ ಆಚರಣೆಗಳು, ಆಕರ್ಷಕವಾದ ಸೀರೆ ಅನ್ನುವಂಥ ಉಡುಗೆಯನ್ನ ತೊಡುವಂಥ ದೇಶ. ಇದೆಲ್ಲದರ ಜೊತೆಗೆ ಭಾರತ ಅತೀ ದೊಡ್ಡ ಸೇನೆಯನ್ನ ಹೊಂದಿದೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು. ನೀವು ಭಾರತದಲ್ಲಿರೋದು ಇಷ್ಟೇ ಅಂತ ಅಂದ್ಕೊಳ್ಬಹುದು, ಆದರೆ ಇದನ್ನೂ ಮೀರಿದ ಅಂಶಗಳು ಭಾರತದಲ್ಲಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ. ಬೇರೆ ದೇಶಗಳು ತಮ್ಮ ಸೇನೆಯನ್ನ ಕೇವಲ ಪರೇಡ್ ಮಾಡೋದಕ್ಕಾಗಿ ಮಾತ್ರ ಇಟ್ಕೊಂಡಿದೆ. ಆದರೆ ಭಾರತ ಅನೇಕ ವರ್ಷಗಳಿಂದ ತನ್ನ ಸೇನೆಯನ್ನ ಅಪ್ಗ್ರೇಡ್ ಮಾಡ್ಕೊಳ್ತಿದೆ. ಸೇನೆಯಲ್ಲಿ ಮಾತ್ರ ಅಲ್ಲ, ಸೈಬರ್ ಸ್ಪೇಸ್ ಕ್ಷೇತ್ರದಲ್ಲೂ ಭಾರತ ಕ್ರಾಂತಿ ಮಾಡ್ತಿದೆ. ಭಾರತ ಇರೋದು ಬಹಳ ಶಾಂತ ವಾತಾವರಣದಲ್ಲಿ ಅಲ್ಲ. ಅತ್ತ ಚೀನಾ, ಇತ್ತ ಪಾಕಿಸ್ತಾನ, ಇನ್ನೊಂದು ಕಡೆ ಮಯನ್ಮಾರ್ ಭಾರತದ ಮೇಲೆ ಸದಾ ಕಣ್ಣಿಟ್ಟಿರುತ್ತೆ. ಭಾರತದ ನೆರೆಹೊರೆಯ ದೇಶಗಳು ನಂಬಿಕಸ್ಥ ದೇಶಗಳೇನಲ್ಲ. ಭಾರತದ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ ಇದೆ. ಜಗತ್ತಿನ ಎಲ್ಲ ದೇಶಗಳು ಹಿಂದೂ ಮಹಾಸಾಗರದ ಮೇಲೆ ಹಿಡಿತ ಸಾಧಿಸಬೇಕು ಅಂತ ಹೊಂಚು ಹಾಕ್ತಾನೆ ಇದೆ. ಇದರ ನಡುವೆ ಭಾರತ ಇದೆ. ಭಾರತ ಇದೆಲ್ಲವನ್ನ ಯಾವಾಗ ಬೇಕಾದರೂ ಎದುರಿಸಲು ಸಿದ್ಧವಾಗಬೇಕಾಗಿದೆ. ಶಾಂತಿಯಿಂದ ಇರಬೇಕು ಅನ್ನೋದೇನೋ ಸರಿ, ಆದರೆ ಶಕ್ತಿಶಾಲಿಯಾಗಿದ್ರೆ ಮಾತ್ರ ಶಾಂತಿ ಸ್ಥಾಪನೆ ಆಗುತ್ತೆ ಅನ್ನೋದು ಭಾರತಕ್ಕೆ ಗೊತ್ತಾಗಿದೆ. ಭಾರತದ ಭೂಸೇನೆ, ವಾಯುಸೇನೆ ಮತ್ತು ನೌಕಾದಳ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಕೂಡ ಈ ಅಮೆರಿಕದ ಕೆಲ ಟಿವಿ ಚಾನೆಲ್ಗಳು ಪ್ರಸ್ತುತಪಡಿಸಿದೆ. ಅದನ್ನು ಹೇಳ್ತೀನಿ. ಭಾರತೀಯ ಸೇನೆ ತುಂಬಾ ಪ್ರೊಫೆಷನಲ್ ಆಗಿ ಕಾರ್ಯನಿರ್ವಹಿಸುತ್ತೆ. 12 ಲಕ್ಷಕ್ಕೂ ಅಧಿಕ ಸೇನಾ ಸಿಬ್ಬಂದಿಗಳಿದ್ದಾರೆ. ವಿಶ್ವದ ಅತಿ ದೊಡ್ಡ ಸೇನೆಗಳಲ್ಲಿ ಭಾರತವೂ ಒಂದು. ಭಾರತೀಯ ಸೇನೆ ಮರುಭೂಮಿಯಲ್ಲಿ ಯುದ್ಧ ತಯಾರಿ ಮಾಡಿಕೊಳ್ಳುತ್ತೆ. ವರ್ಷಕ್ಕೆ ಒಂದು ಸಲ ಭಾರತೀಯ ಸೇನೆ ಯುದ್ಧದ ಸಂದರ್ಭದಲ್ಲಿ ಹೇಗಿರಬೇಕು ಅನ್ನೋದನ್ನ ಒಂದು ತಾಲೀಮು ನಡೆಸುತ್ತೆ.
ಕಡಿದಾದ ಹಿಮಾಲಯದ ಪ್ರದೇಶಗಳಲ್ಲೂ ಚಳಿಯನ್ನು ಲೆಕ್ಕಿಸದೆ ಭಾರತೀಯ ಸೇನೆ ಶತ್ರುಗಳ ಮೇಲೆ ಕಣ್ಣಿಟ್ಟಿರುತ್ತೆ. ಭಾರತದ ವಾಯುಸೇನೆ ಹೇಗಿದೆ ಅನ್ನೋದನ್ನ ನೋಡೋಣ. ಭಾರತದಲ್ಲಿ 1500ಕ್ಕೂ ಹೆಚ್ಚು ಏರ್ಕ್ರಾಫ್ಟ್ಗಳಿವೆ. ಇಡೀ ವಿಶ್ವದಲ್ಲೇ ವೆರೈಟಿ ಆಫ್ ಏರ್ಕ್ರಾಫ್ಟ್ಗಳನ್ನು ಹೊಂದಿರುವಂತಹ ದೇಶ ನಮ್ಮ ಭಾರತ. ಸುಖೋಯ್ Su-30 Rafale ಜೆಟ್ಗಳಿವೆ. ಸ್ಥಳೀಯವಾಗಿ ನಿರ್ಮಾಣವಾಗಿರುವ ತೇಜಸ್ ಯುದ್ಧ ವಿಮಾನಗಳಿವೆ. ಇದನ್ನ ಸಮರ್ಥವಾಗಿ ನಿರ್ವಹಿಸುವ ಪೈಲಟ್ಗಳು ಇದ್ದಾರೆ. ಅವ್ಯಾಕ್ಸ್ಗಳು ಮತ್ತು ಆಕಾಶಕ್ಕೆ ಹೋಗಿ ಜೆಟ್ಗಳಿಗೆ ಇಂಧನ ಪೂರೈಸುವ ಏರ್ಬೋರ್ನ್ ರೀಫ್ಯೂಲಿಂಗ್ ಟ್ಯಾಂಕರ್ಸ್ಗಳು ಇವೆ. ಶತ್ರು ಕ್ಷಿಪಣಿಗಳು ಭಾರತಕ್ಕೆ ಬರದಂತೆ ತಡೆದು ನಿಲ್ಲಿಸಿ ಅವುಗಳನ್ನು ಸುಟ್ಟು ಹಾಕುವ ಮಿಸೈಲ್ ಸಿಸ್ಟಮ್ಗಳಿವೆ. ನೂರಾರು ಕಿಲೋಮೀಟರ್ ದೂರದಲ್ಲಿರುವ ಉಗ್ರರ ನೆಲೆಗಳನ್ನ ಹೊಡೆದು ಹಾಕಿ ಬರುವಂತಹ ವಾಯುಸೇನಾ ಪೈಲಟ್ಗಳಿದ್ದಾರೆ. ಇನ್ನು ಭಾರತದ ನೌಕಾದಳದ ಬಗ್ಗೆ ನೋಡೋಣ. ದಕ್ಷಿಣ ಏಷ್ಯಾದಲ್ಲೇ ಅತಿ ಶಕ್ತಿಶಾಲಿಯಾದ ಸೇನೆ ಯಾವುದು ಅಂದ್ರೆ ಅದು ಭಾರತದ ನೌಕಾದಳ. ಭಾರತದಲ್ಲಿ ಸುಮಾರು 7500 ಕಿಲೋಮೀಟರ್ ಸಮುದ್ರ ತೀರ ಇದೆ. ಈ ಎಲ್ಲಾ ತೀರಗಳಲ್ಲೂ ಓಡಾಡುವ ನೌಕೆಗಳ ಮೇಲೆ ಭಾರತದ ನೌಕಾದಳ ಹದ್ದಿನ ಕಣ್ಣಿಟ್ಟಿರುತ್ತೆ. Aircraft carrier INS Vikrant, Vikramaditya ಇವುಗಳು ಭಾರತದ ನೌಕಾದಳದ ಅತೀ ದೊಡ್ಡ ಶಕ್ತಿ. ಭಾರತದ ನೌಕಾದಳ ಕೇವಲ ರಕ್ಷಣೆಗೆ ಇರೋದಲ್ಲ, ಇದು ದಾಳಿ ಮಾಡುವ ಸಾಮರ್ಥ್ಯವನ್ನೂ ಹೊಂದಿದೆ. ಸಾಕಷ್ಟು ಬಾರಿ ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಮುಂತಾದ ದೇಶಗಳಲ್ಲಿ ಜಂಟಿ ಸಮರಾಭ್ಯಾಸವನ್ನೂ ನಡೆಸಿದೆ. ಸೊ ಬಹುತೇಕ ಪ್ರಬಲ ರಾಷ್ಟ್ರಗಳಿಗೆ ಗೊತ್ತಿರುವ ರಕ್ಷಣಾ ತಂತ್ರಗಳು ಭಾರತಕ್ಕೂ ಗೊತ್ತಿದೆ. ಭಾರತ ಅಣ್ವಸ್ತ್ರವನ್ನು ಹೊಂದಿದೆ. INS Arihant ಈ ಸಬ್ಮರೈನ್ ನ್ಯೂಕ್ಲಿಯರ್ ಅಣ್ವಸ್ತ್ರಗಳನ್ನ ಹೊತ್ತಿದೆ. ಒಂದು ವೇಳೆ ಭಾರತ ಎಲ್ಲವನ್ನ ಕಳೆದುಕೊಂಡರೂ ಕೂಡ ನೀರಿನ ಒಳಗೆ ತನ್ನ ಸಾಮರ್ಥ್ಯವನ್ನ ಅದುಮಿಟ್ಟುಕೊಂಡಿದೆ. ಭಾರತದ ಬ್ರಹ್ಮೋಸ್ ವಿಶ್ವದ ಅತ್ಯಂತ ಡೆಡ್ಲಿ ವೆಪನ್ಸ್ಗಳಲ್ಲಿ ಒಂದು. ಇಷ್ಟೇ ಅಲ್ಲ, ಆಧುನಿಕ ಯುದ್ಧ ತಂತ್ರಗಳಲ್ಲಿ ಒಂದಾದ ಹೈಪರ್ಸಾನಿಕ್ ಡ್ರೋನ್ಗಳು ಮತ್ತು ಟೆಕ್ನಾಲಜಿಗಳ ಮೇಲೆ ಭಾರತ ಬಂಡವಾಳವನ್ನ ಹೂಡಿದೆ. ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಕ್ಷಿಪಣಿಗಳಲ್ಲಿ ಯುದ್ಧ ಮಾಡೋದ್ರ ಬದಲು ಡ್ರೋನ್ಗಳನ್ನೇ ಬಳಸಿ ಯುದ್ಧ ಆಗುತ್ತೆ. ಇದು ಗೊತ್ತಿರೋದ್ರಿಂದ ಭಾರತ ಸೈಬರ್ ಸೆಕ್ಯೂರಿಟಿ ವಿಚಾರದಲ್ಲಿ ಭಾರತ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಗನ್ಗಿಂತಲೂ ಹೆಚ್ಚಾಗಿ ಕಂಪ್ಯೂಟರ್ ಕೀಬೋರ್ಡ್ಗಳೇ ಯುದ್ಧಾಸ್ತ್ರ ಆಗುತ್ತೆ ಅನ್ನೋದು ಭಾರತಕ್ಕೆ ಗೊತ್ತಿದೆ. ಹಾಗಾಗಿ ಈ ವಿಚಾರದಲ್ಲಿ ಭಾರತ ಸಾಕಷ್ಟು ಮುಂದುವರೆದಿದೆ. ಭಾರತದಲ್ಲಿ CERTN ಅನ್ನುವ ಸೈಬರ್ ಸೆಕ್ಯೂರಿಟಿ ಟೀಮ್ ಇದೆ. ಇದು ಜಗತ್ತಿನ ಯಾವುದೇ ಸೈಬರ್ ಸೆಕ್ಯೂರಿಟಿಯನ್ನ ಧ್ವಂಸ ಮಾಡುವ ಮತ್ತು ನಮ್ಮ ದೇಶದ ಸೈಬರ್ ಸೆಕ್ಯೂರಿಟಿ ಧ್ವಂಸವನ್ನ ತಡೆಯಬಲ್ಲ ಸಾಮರ್ಥ್ಯವನ್ನ ಹೊಂದಿದೆ. ರಾ ಎಂಬ ಗುಪ್ತಚರ ಇಲಾಖೆ ಜಗತ್ತಿನ ಯಾವ ಮೂಲೆಯಲ್ಲೂ ಶತ್ರುಗಳಿದ್ರೂ ಅದರ ಮಾಹಿತಿಯನ್ನ ಕಲೆ ಹಾಕುವ ಸಾಮರ್ಥ್ಯವನ್ನ ಹೊಂದಿದೆ. NTRO ಇದು ಭಾರತಕ್ಕೆ ಬೇಕಾದ ಯಾವುದೇ ತಾಂತ್ರಿಕ ವಿನ್ಯಾಸವನ್ನ ಅಭಿವೃದ್ಧಿಪಡಿಸುತ್ತಲೇ ಇದೆ. ಇದೆಲ್ಲದರ ಜೊತೆಗೆ ಭಾರತದಲ್ಲಿ ಅಣ್ವಸ್ತ್ರಗಳಿವೆ. ಭಾರತ ಅತಿ ಹೆಚ್ಚು ಯುದ್ಧಗಳನ್ನ ಮಾಡಿದೆ. ಸೊ ಭಾರತೀಯ ಸೈನಿಕರಿಗೆ ಬೇರೆ ದೇಶಗಳ ಸೈನಿಕರಿಗಿಂತಲೂ ಅತಿ ಹೆಚ್ಚು ಫೀಲ್ಡ್ ಅನುಭವ ಇದೆ. ಭಾರತದ ಸಿದ್ಧಾಂತ ಸ್ಪಷ್ಟವಾಗಿದೆ. ನಮಗೆ ಯುದ್ಧ ಬೇಡ, ಆದರೆ ಶತ್ರುಗಳು ಯುದ್ಧ ಬಯಸಿದ್ರೆ ನಾವು ಅವರನ್ನ ನಿರ್ನಾಮ ಮಾಡ್ತೀವಿ.
ಭಾರತ ಕೇವಲ ಸಾಫ್ಟ್ವೇರ್ ಇಂಜಿನಿಯರ್ಗಳನ್ನ, ಸ್ಪೈಸಿ ಫುಡ್ಗಳನ್ನ ಮಾತ್ರ ಸೃಷ್ಟಿಸ್ತಾ ಇಲ್ಲ, ಅಥವಾ ಇಲ್ಲಿ ಧಾರ್ಮಿಕ ಗುರುಗಳು ಮಾತ್ರ ಇಲ್ಲ. ಭಾರತ ಮಿಲಿಟರಿ ಶಕ್ತಿಯಲ್ಲೂ ಅತಿ ಶಕ್ತಿಶಾಲಿ ದೇಶವಾಗಿ ಹೊರಹೊಮ್ತಾ ಇದೆ. ಇಡೀ ವಿಶ್ವದಲ್ಲೇ ಅನುಭವಿ ಸೇನೆ ಅನ್ನುವ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ನೋಡಿದ್ರಲ್ವಾ ವೀಕ್ಷಕರೇ, ಭಾರತದ ಸೇನೆ ಜಗತ್ತಿನ ಯಾವ ಬಲಿಷ್ಠ ದೇಶಗಳಿಗಿಂತಲೂ ಕಡಿಮೆ ಇಲ್ಲ ಅನ್ನೋದನ್ನ ಅಮೆರಿಕದ ಟಿವಿ ಚಾನೆಲ್ಗಳು ತೋರಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.